ಬಿಜೆಪಿ ಹೈಕಮಾಂಡ್ ರೆಬೆಲ್ಗಳಿಗೆ ಹೆದರಿಕೊಂಡಿದೆ, ಆದರೆ ಯತ್ನಾಳ್ಗಲ್ಲ. ಬಿಜೆಪಿಯಲ್ಲಿ ಅಸಲಿ ರೆಬೆಲ್ ಸ್ಟಾರ್ ಅಂದ್ರೆ ಅದು yatnal ಅಲ್ಲ, ಯಡಿಯೂರಪ್ಪ. ಈಗಲೂ ಬಿಜೆಪಿ yatnal ಅಂಡ್ ಗ್ಯಾಂಗ್ ಬಗ್ಗೆ ತಲೆನೇ ಕೆಡಿಸ್ಕೋತಾ ಇಲ್ಲ. ಸಣ್ಣೊಂದು ಗಾಯ ಆದಂಗಾಗುತ್ತೆ, ಅದಕ್ಕೆ ಔಷಧಿ ಹಚ್ಚಿ ಅದನ್ನು ಹುಷಾರ್ ಮಾಡ್ಕೊಂಡ್ಬಿಡುತ್ತೆ. ಆದರೆ ಯಡಿಯೂರಪ್ಪ ರೆಬೆಲ್ ಆದ್ರೆ ಅದು ಇಡೀ ಬಿಜೆಪಿಗೆ ಡ್ಯಾಮೇಜ್ ಆಗುತ್ತೆ. ಇದನ್ನ ಯಡಿಯೂರಪ್ಪ ತೋರಿಸ್ಕೊಟ್ಟಿದ್ದಾರೆ ಈಗಾಗಲೇ. ಎರಡ್ ಸಾವಿರದ ಹನ್ನೆರಡು ಬಿಜೆಪಿಗೆ ಅದೊಂದು ದುಸ್ವಪ್ನದ ರೀತಿ ಕಾಡುತ್ತೆ. ಈಗ್ಲೂ ಬಿಜೆಪಿ ಎರಡ್ ಸಾವಿರದ ಹದಿಮೂರರಲ್ಲಿ ಬಹುಮತದ ಜೊತೆ ಗೆದ್ದು ಬಿಡೋಣ ಅಂತ ಯೋಚನೆ ಮಾಡ್ತಿದ್ದಂಥ ಪಕ್ಷ ಯಡಿಯೂರಪ್ಪನವರು ಎರಡ್ ಸಾವಿರದ ಹನ್ನೆರಡರಲ್ಲಿ ಯಾವ ತೆಂಗಿನಕಾಯಿ ಚಿಹ್ನೆ ಇಟ್ಕೊಂಡು ಕರ್ನಾಟಕ ಜನತಾ ಪಾರ್ಟಿಯನ್ನ ಕೆ ಜೆ ಪಿಯನ್ನ ಕಟ್ಟಿದ್ರೋ, ಆಗ ಕಟ್ಟಿದ ನಂತರ ನೋಡಿ ಬಿಜೆಪಿ ಯಾವ ಲೆವೆಲ್ಗೆ ಇಳೀತು. ಇದು ಕಾಂಗ್ರೆಸ್ಗೆ ಪ್ಲಸ್ ಆಯಿತು. ಸಿದ್ದರಾಮಯ್ಯನವರು ಒಬ್ಬ ದೊಡ್ಡ ಲೀಡರ್ ಆಗಿ ಬೆಳೆಯೋದಕ್ಕೆ ಎರಡ್ ಸಾವಿರದ ಹದಿಮೂರರಲ್ಲಿ ಅವರು ಮುಖ್ಯಮಂತ್ರಿ ಆಗಿದ್ದ ಕಾರಣ ಆಯಿತು. ಅಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಕೊರಟಗೆರೆಯಲ್ಲಿ ಸೋತಿದ್ರು, ಸಿದ್ದರಾಮಯ್ಯನವರು ಸಿ ಎಂ ಆದ್ರು. ಈಗ ಸಿದ್ದರಾಮಯ್ಯನವರು ಎರಡನೇ ಬಾರಿ ಸಿ ಎಂ ಆಗಿದ್ದಾರೆ. ಅದೆಲ್ಲದಕ್ಕೂ ಕಾರಣ ಎರಡ್ ಸಾವಿರದ ಹದಿಮೂರರ ಚುನಾವಣೆಯಲ್ಲಿ ಬಿಜೆಪಿ ಕೆಜೆಪಿ ಸಪರೇಟ್ ಆಗಿದ್ದು, ಯಡಿಯೂರಪ್ಪನವರು ಪ್ರತ್ಯೇಕವಾಗಿ ಚುನಾವಣೆಗೆ ನಿಂತು ಅವ್ರ ಜೊತೆ ಶೋಭಾ ಕರಂದ್ಲಾಜೆ ಹಾಗೆ ಬೇರೆ ಬೇರೆ ನಾಯಕರು, ಜನಾರ್ದನ್ ರೆಡ್ಡಿ ಇವರೆಲ್ಲ ಬಂದಿದ್ದು. ಇದು ಬಿಜೆಪಿಗೆ ಕೊಟ್ಟಂತ ಹೊಡೆತವನ್ನ ಈಗಲೂ ಬಿಜೆಪಿ ಹೈಕಮಾಂಡ್ ನೆನ್ಪಿಟ್ಕೊಂಡಿದೆ. ಅಸಲಿ ರೆಬೆಲ್ ಅಂದ್ರೆ yatnal ಅಲ್ವೇ ಅಲ್ಲ, ಅಸಲಿ ರೆಬೆಲ್ ಅಂದ್ರೆ ಯಡಿಯೂರಪ್ಪ. ಯಾಕೆ ಯಡಿಯೂರಪ್ಪ ರೆಬೆಲ್ಲು? ಯಡಿಯೂರಪ್ಪ ಈಗಲೂ ಪಕ್ಷ ಬಿಡ್ಬೋದು. ಯಡಿಯೂರಪ್ಪ ವಿಜಯೇಂದ್ರ ಮನ್ಸ್ ಮಾಡಿದ್ರೆ ಈಗಲೂ ಪಕ್ಷ ಬಿಟ್ಟು ಕಾಂಗ್ರೆಸ್ಗೆ ಹೋಗ್ಬಿಡ್ಬೋದು ಅಥವಾ ಬೇರೆ ಪಕ್ಷನ ಕಟ್ಟಿಬಿಡ್ಬೋದು. ಆದ್ರೆ yatnal ಬಿಟ್ಟು ಹೋಗ್ತಾರಾ? yatnal ಬಿಜೆಪಿ ಬಿಟ್ಟು ಎಲ್ಲಿ ಹೋಗೋದಿಕ್ ಸಾಧ್ಯ? ಕಾಂಗ್ರೆಸ್ಸಿಗೆ ಹೋಗ್ತಾರಾ? ಜೆ ಡಿ ಎಸ್ಗೆ ಹೋಗ್ತಾರಾ? ಅವರ ಸಿದ್ಧಾಂತಕ್ಕೆ ಯಾವ ಪಕ್ಷಗಳು ಒಗ್ಗೋದಿಲ್ಲ. ಅವ್ರು ಜೆ ಡಿ ಎಸ್ಗೆ ಒಂದ್ಸಾರಿ ಹೋಗಿ ಬಂದಿದ್ದೆ ಆ ಕಾರಣಕ್ಕೆ, ಸಿದ್ಧಾಂತ ಒಗ್ಗದೇ ಇರುವಂತ ಕಾರಣಕ್ಕೆ. ಹಾಗಾಗಿ yatnal ಪಕ್ಷ ಬಿಡೋಕ್ ಸಾಧ್ಯ ಇಲ್ಲ, pratapsimha ಪಕ್ಷ ಬಿಡೋದಕ್ಕೆ ಸಾಧ್ಯ ಇಲ್ಲ. ಬಿಜೆಪಿಯ ಸಿದ್ಧಾಂತವನ್ನೇ ನಂಬ್ಕೊಂಡು ಬಂದಂತ ಈಶ್ವರಪ್ಪ ಪಕ್ಷ ಬಿಟ್ಟು ಎಲ್ಲಿಗೆ ಹೋಗ್ತಾರೆ? ಪಕ್ಷದ ಮೇಲೆ ಬೇಜಾರು ಮಾಡ್ಕೊಂಡು Sangolli Rayanna brigade, R C B Raya Rayanna Chennamma brigade ಇದನ್ನ ಕಟ್ಕೊಂಡು ಕಾಲ ಕಳೀತಾರಷ್ಟೆ. ಯಾರು ಈಗ ರಘುಪತಿ ಭಟ್ ಉಡುಪಿಯಲ್ಲಿ ಟಿಕೆಟ್ ಸಿಗ್ಲಿಲ್ಲ, ಆಮೇಲೆ ಅವ್ರಿಗೆ ವಿಧಾನ ಪರಿಷತ್ಗೂ ಸಿಗ್ಲಿಲ್ಲ ಅಂತ ಬೇಜಾರು ಮಾಡ್ಕೊಂಡ್ರು. ಏನ್ ಬೇರೆ ಕಾಂಗ್ರೆಸ್ಗೆ ಹೋದ್ರ? ಅವರು ಕಟ್ಟ ಆರ್ ಎಸ್ ಎಸ್ ಇಂದ ಬಂದವರು. ಈಗ ಈ ಹಿಂದುತ್ವದ ಸಿದ್ಧಾಂತ ಇಟ್ಕೊಂಡು ಬಂದವ್ರಿಗೆ ಬಿಜೆಪಿ ಬಿಟ್ಟು ಬೇರೆ ಪಕ್ಷನೇ ಇಲ್ಲ. ಇಲ್ಲ ಅವರು ಸಪರೇಟ್ ಪಕ್ಷವನ್ನು ಕಟ್ಟುವಷ್ಟು ಶಕ್ತಿ ಅವರಲ್ಲಿ ಇದೆಯಾ ಅಂದ್ರೆ ಅವರಲ್ಲಿ ಇಲ್ಲ. ಆದ್ರೆ ಯಡಿಯೂರಪ್ಪನವರಿಗೆ ಈಗಲೂ ಆ ಶಕ್ತಿ ಇದೆ. ಅವ್ರ ಜೊತೆಗೆ ಬರೋದಕ್ಕೆ ಒಂದು ದೊಡ್ಡ ತಂಡ ರೆಡಿ ಇರುತ್ತೆ. ಈಗಾಗಲೇ ಕರ್ನಾಟಕದ ಇಪ್ಪತ್ತು ಜಿಲ್ಲೆಗಳಲ್ಲಿ ಜಿಲ್ಲಾಧ್ಯಕ್ಷರುಗಳು ವಿಜಯೇಂದ್ರ ಅವರ ಪರ ದನಿ ಎತ್ತೋದಿಕ್ಕೆ ಏನು ಬಿಜೆಪಿ ಹೈಕಮಾಂಡ್ನ ಚುಗ್ ಏನ್ ಬರ್ತಾ ಇದ್ದಾರೆ, ಸೊ ಅವರಿಗೆ ಮಾತಾಡೋದಿಕ್ಕೆ ರೆಡಿ ಆಗಿದ್ದಾರೆ. yatnal ಅವ್ರನ್ನ ಕ್ಯಾರೆ ಅನ್ನೋದಿಲ್ಲ. ಬಿಜೆಪಿ ಹೈಕಮಾಂಡ್ ಈಗಾಗಲೇ ನೋಟಿಸ್ ಕೊಟ್ಟು ಇದಕ್ಕಾದ್ರೂ ಸುಮ್ಮನಿರಿ, ಹತ್ತು ದಿನದಲ್ಲಿ ಉತ್ತರ ಕೊಡಿ, ಇಲ್ಲ ಅಂದ್ರೆ ನಿಮ್ಮನ್ನು ಉಚ್ಚಾಟನೆ ಮಾಡಿ ಬಿಸಾಕ್ತೀವಿ ಅನ್ನೋ ಥರ ನಿರ್ಧಾರ ಮಾಡೋ ಲಕ್ಷಣ ಕಾಣಿಸ್ತಾ ಇದೆ.
ಈಗಾಗಲೇ ಬಿಜೆಪಿ ಉಚ್ಚಾಟನೆ ಮಾಡಿರೋರ್ ಲಿಸ್ಟು ದೊಡ್ಡದಿದೆ. ಅವರು ಬಿಜೆಪಿ ಬಿಟ್ಟು ಬೇರೆ ಪಕ್ಷಕ್ಕೆ ಹೋಗೋಕ್ಕೂ ಸಾಧ್ಯ ಇಲ್ಲ, ಅವ್ರಿಗೆ ಆಯ್ಕೆಗಳೇ ಇಲ್ಲ. ಆದ್ರೆ ಯಡಿಯೂರಪ್ಪನವ್ರು ಎಂಥ ರೆಬೆಲ್ ಅಂದ್ರೆ, ನನ್ನ ನನ್ನ ಹಿಂದೆ ಒಂದು ದೊಡ್ಡ ಶಕ್ತಿ ಇದೆ, ನನ್ನ ಹಿಂದೆ ಒಂದು ಸಮುದಾಯ ಇದೆ, ನಾನು ಈಗಲೂ ರೆಬೆಲ್ ಆಗ್ತೀನಿ, ನನ್ನ ಮಾತು ನೀವು ಕೇಳಬೇಕು. ಯಡಿಯೂರಪ್ಪನವರ ಆ ಒಂದು ನಲವತ್ತೈವತ್ತು ವರ್ಷಗಳ ಹೋರಾಟದ ಫಲ ಇದೆಯಲ್ಲ, ಆ ಫಲವನ್ನ ವಿಜಯೇಂದ್ರ ಈಗ ಪಡ್ಕೋತಾ ಇದ್ದಾರೆ. ಸಹಜವಾಗಿ ಅವ್ರ ಮಗನಿಗೆ ಬಂದಿದೆ. ಅದನ್ನೇ ಈ yatnal, pratapsimha ಅಥವಾ ಎಲ್ಲರೂ ಕೂಡ ವಿರೋಧಿಸ್ತಾ ಇರೋದು. ಅಪ್ಪ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ, ಅವರಿಗೆ ಅರ್ಹವಾಗಿ ಸಿ ಎಂ ಸ್ಥಾನ ಸಿಕ್ಕಿದೆ, ಸರಿ, ಮಗನಿಗೆ ಯಾಕೆ ಕೊಡ್ತೀರಾ? ಮಗ ಏನ್ ಮಾಡಿದ್ದಾರೆ ಅಂತ ಕೊಡ್ತೀರಾ? ಅಪ್ಪನ ಕ್ರೆಡಿಟ್ ಅನ್ನು ಮಗನಿಗೆ ಕೊಡೋದಾದ್ರೆ ಬೇರೆಯವ್ರು ಬೆಳಿಬೇಡವಾ, ಬಡವ್ರ ಮಕ್ಕಳು ಬೆಳಿಬೇಕಂದ್ರೆ ಅನ್ನೋದು ಇನ್ನೇನಕ್ಕೆ? ಈ ಮಾತು ಎಷ್ಟು ಬಾಯ್ ಬಾಯ್ ಬಡ್ಕೊಂಡ್ರು ಇದೊಂದು ಅರಣ್ಯ ರೋದನ, ಇದನ್ನ ಕೇಳೋರು ಯಾರೂ ಇಲ್ಲ. ಹೈಕಮಾಂಡ್ ಬಂದು ನೋಡೋದು ಯಾರ ಹತ್ರ ಎಷ್ಟು ಶಕ್ತಿ ಇದೆ, ಯಾರು ಗೆದ್ದುಕೊಂಬರುವಂತ ಒಂದಷ್ಟು ಕ್ಷೇತ್ರಗಳಲ್ಲಿ ಗೆಲ್ಲಿಸ್ಕೊಂಬರುವಂತ ಶಕ್ತಿನ ಇಟ್ಕೊಂಡಿದ್ದಾರೆ. yatnal ವಿಜಯಪುರ ಬಿಟ್ರೆ ಬೇರೆ ಯಾವ್ದಾದ್ರು ಒಂದು ಕ್ಷೇತ್ರ ಗೆಲ್ಸೋ ಶಕ್ತಿ ಇದೆಯಾ? rameshjarakiholi ಅವರಿಗೆ ಅವ್ರ ಕ್ಷೇತ್ರ ಗೋಕಾಕ್ ಬಿಟ್ಟು ಬೇರೆ ಯಾವ್ದಾದ್ರು ಕ್ಷೇತ್ರ ಗೆಲ್ಲೋ ಶಕ್ತಿ ಇದೆಯಾ? ಪ್ರತಾಪ್ ಸಿಂಹಗಂತೂ ಮೈಸೂರಿನಲ್ಲಿ ಟಿಕೆಟನ್ನೇ ಕೊಡ್ಲಿಲ್ಲ ಕೊಡಗು ಮೈಸೂರು ಲೋಕಸಭಾ ಕ್ಷೇತ್ರಕ್ಕೆ. ಕೊಡಗು ಮೈಸೂರಲ್ಲಿ ಅವ್ರು ಕೆಲಸ ಮಾಡಿ ಹೆಸರು ಮಾಡಿ ಎಲ್ಲವೂ ಮಾಡಿದ್ದಿರ್ಬೋದು, ಆದ್ರೆ ಇನ್ನೊಂದು ಕ್ಷೇತ್ರ ಗೆಲ್ಸ್ಕೊ ಬರುವಂತ ನಾಯಕತ್ವ ಇದೆಯಾ? ಅಥವಾ ರಘುಪತಿ ಭಟ್ಗೆ ಅಥವಾ ಈಶ್ವರಪ್ಪಗೆ ಯಡಿಯೂರಪ್ಪನವ್ರ ಜೊತೆ ಜೊತೆಯಾಗಿ ಹೆಗಲು ಹೆಗಲಾಗಿ ಬಂದಂತ ನಾಯಕ ಶಿವಮೊಗ್ಗದಲ್ಲಿ ಶಿವಮೊಗ್ಗ ಬಿಟ್ರೆ ಬೇರೆ ಯಾವ್ದಾದ್ರು ಕ್ಷೇತ್ರ ಗೆಲ್ಸ್ಕೊಬರೋ ಸಾಮರ್ಥ್ಯ ಇದೆಯಾ ಅಂದ್ರೆ ಇಲ್ಲ. ಆದ್ರೆ ಯಡಿಯೂರಪ್ಪನವರಿಗೆ ಈಗಲೂ ಕೂಡ ಒಂದಷ್ಟು ಕ್ಷೇತ್ರಗಳಲ್ಲಿ ವೋಟ್ ಬ್ಯಾಂಕನ್ನು ಸೆಳೆದುಕೊಳ್ಳುವ ಶಕ್ತಿ ಇದೆ. ಅದು lingayat ಸಮುದಾಯ ಎಲ್ಲೆಲ್ಲಿದೆಯೋ ಅಲ್ಲಿ ಈಗಲೂ ಕೂಡ ಯಡಿಯೂರಪ್ಪನವ್ರನ್ನೇ ಆ ಸಮುದಾಯ ನಮ್ಮ ನಾಯಕ ಅನ್ನುತ್ತೆ. ಈ ಕಾರಣಕ್ಕಾಗಿ ಎಷ್ಟೇ ರೆಬೆಲ್ ಆದರೂ ಏನೇ ಆದರೂ ಕೂಡ ಬಿಜೆಪಿ ಯಡಿಯೂರಪ್ಪ ಮತ್ತವರ ಕುಟುಂಬವನ್ನು ಕಳ್ಕೊಳ್ಳುವಂಥ ನಿರ್ಧಾರ ಮಾಡೋದಿಲ್ಲ. ಯಡಿಯೂರಪ್ಪನವರು ಇರುವವರೆಗೂ ಯಡಿಯೂರಪ್ಪನವರಿಗೆ ಆ ಶಕ್ತಿ ಇದ್ದೇ ಇದೆ. ಯಡಿಯೂರಪ್ಪನವರ ನಂತರ ವಿಚಾರ ಮಾಡುತ್ತೆ ಬಿಜೆಪಿ, ಅದೇ ಶಕ್ತಿಯನ್ನ ವಿಜಯೇಂದ್ರಗೆ ಕೊಟ್ಟು ಬಿಡೋಣ ಅಂತ ಯಡಿಯೂರಪ್ಪನವರು ಸಂಪೂರ್ಣವಾಗಿ ಅವ್ರನ್ನ ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಕೂರಿಸಿ ಅವರಿಗೆ ಇಡೀ ಎಲ್ಲ ಸಮುದಾಯ ನನಗೇನ್ ಶಕ್ತಿ ಇತ್ತು ಅದು ನನ್ನ ಮಗನಿಗೆ ಬರುವಂತಾಗ್ಲಿ ಅಂತ ಅವರು ಆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆದ್ರೆ ಅದು ಈ ಕಳೆದ ಲೋಕಸಭಾ ಚುನಾವಣೆಯಲ್ಲಿ, ವಿಧಾನಸಭಾ ಚುನಾವಣೆಯಲ್ಲಿ, ಉಪಚುನಾವಣೆಗಳೇನಿತ್ತು ಅದರಲ್ಲಿ ಪ್ರೂವ್ ಆಗಿದೆ. ಇಲ್ಲ, ಯಡಿಯೂರಪ್ಪನವರಿಗೆ ಬೀಳುವಂತ ಮತಗಳು ಅವರ ಮಗ ರಾಜ್ಯಾಧ್ಯಕ್ಷ ಅಂತಂದ್ರೆ ಬೀಳೋದಿಲ್ಲ ಅಂತ. ಕಾಂಗ್ರೆಸ್ ಅಷ್ಟೇ ಪ್ರಬಲವಾಗಿ ಇಲ್ಲಿ ಬೆಳೀತಾ ಇದೆ. ಇನ್ನೊಂದು ಕಡೆ ಕಾಂಗ್ರೆಸ್ ಈಗ ಇವೆಲ್ಲವನ್ನ ಇನ್ನೂ ಮೂರು ವರ್ಷ ಈ ಕಿತ್ತಾಟ ಇರ್ಲಪ್ಪ ಅಂತ ಮನ್ಸಲ್ಲಿ ಬಯಸ್ಕೊಂಡು ಕೂತಿದೆ. ಯಾಕೆಂದ್ರೆ ಮುಂದಿನ ಚುನಾವಣೆ ಹಿಂಗೆ ಹೋದ್ರೆ ನಾವು ಆರಾಮಾಗಿ ಮತ್ತೆ ಅಧಿಕಾರಕ್ಕೆ ಬರ್ತೀವಿ ಅಂತ. ಆದ್ರೆ ಬಿಜೆಪಿ ಹೈಕಮಾಂಡ್ಗೆ ತಲೆನೋವು ಶುರುವಾಗಿದೆ. ಈಗ ಇದರ ನಂತರ ದೆಹಲಿಯಲ್ಲಿ ಇಮಿಡಿಯೇಟ್ ಚುನಾವಣೆ ಇದೆ, ನಂತರ ಬಿಹಾರ, ನಂತರ ತಮಿಳುನಾಡಲ್ಲಿ ಬರುತ್ತೆ. ಪಕ್ಕದ ರಾಜ್ಯಗಳ ಮೇಲೆ, ಬೇರೆ ರಾಜ್ಯಗಳ ಮೇಲೆ ಇಲ್ಲಿನ ಕಿತ್ತಾಟ ಇಂಪ್ಯಾಕ್ಟ್ ಆಗಬಾರದು ಅನ್ನೋ ರೀತಿಯಲ್ಲಿ ಚುನಾವಣೆ ಮಾಡಬೇಕು ಅಂದ್ರೆ ಏನ್ ಬದಲಾಯಿಸಬೇಕು? ಅದಕ್ಕೋಸ್ಕರನೇ ಬಿಜೆಪಿಯ ಇವತ್ತು ಹೈಕಮಾಂಡ್ನ ನಾಯಕರು ರಾಜ್ಯಕ್ಕೆ ಬಂದು ಇಲ್ಲಿ ಒಂದಷ್ಟು ನಾಯಕರ ಜೊತೆಗೆ ವಿಷಯವನ್ನ ಒಂದು ಸಮಾಲೋಚನೆ ಮಾಡಿ ಏನಾಗ್ತಾ ಇದೆ ಅನ್ನುವಂಥ ವಿಚಾರವನ್ನು ತಿಳ್ಕೊಳ್ಳೋದಕ್ಕೆ ಬಿಜೆಪಿ ಹೈಕಮಾಂಡ್ ರಾಜ್ಯಕ್ಕೆ ಬಂದಿದೆ. ಇವತ್ತು ಈ ಒಂದು ಕಿತ್ತಾಟಕ್ಕೆ ಬ್ರೇಕ್ ಬೀಳುವ ಸಾಧ್ಯತೆ ಇದೆಯಾ ಇವತ್ತೇನಾದ್ರೂ? ಅಥವಾ ಇನ್ನೂ ಮುಂದಕ್ಕೆ ಹೋದ್ರೆ ಇದೇನಾಗುತ್ತೆ? yatnal ಒಬ್ರನ್ನ ಉಚ್ಚಾಟನೆ ಮಾಡಿದ ನಂತರ ಆದ್ರೂ ಬೇರೆಯವ್ರು ಸುಮ್ಮನಾಗ್ತಾರಾ? ಅರ್ಥ ಆಗ್ತಾ ಇಲ್ಲ ಪರಿಸ್ಥಿತಿ. ಬಿಜೆಪಿ ಹೈಕಮಾಂಡ್ಗೆ ಗೊತ್ತಿಲ್ಲ ಏನ್ ಮಾಡ್ಬೇಕು ಅನ್ನುವಂಥದ್ದು. ಹಾಗಾಗಿ ಇಲ್ಲಿ ಯಡಿಯೂರಪ್ಪನವ್ರನ್ನ ಯಾವ ಕಾರಣಕ್ಕೂ ಕೂಡ ಕಡೆಗಣಿಸೋದಿಲ್ಲ ಬಿಜೆಪಿ ಅನ್ನೋದು ಸ್ಪಷ್ಟ. ಹಾಗಾಗಿನೇ ವಿಜಯೇಂದ್ರ ಕಡಾಖಂಡಿತವಾಗಿ ಹೇಳ್ತಾ ಇದ್ದಾರೆ, ನೀವು ನನ್ನನ್ನ ಕೆಳಗಿಳಿಸ್ಬೇಕು ಅಂತ ಇನ್ನೂ ಒಂದಷ್ಟು ಜನ ಸೇರ್ಕೊಳ್ಳಿ, ನಾನು ತಲೆ ಕೆಡ್ಸ್ಕೊಳ್ಳಲ್ಲ, ನನ್ನ ಪಕ್ಷ ಸಂಘಟನೆ ಮಾಡೋಕ್ ಬಂದಿದ್ದೀನಿ, ಆ ಜವಾಬ್ದಾರಿ ನಂಗೆ ಹೈಕಮಾಂಡ್ ಕೊಟ್ಟಿದೆ, ಅದನ್ನ ನಾನು ಮಾಡ್ತೀನಿ ಅಂತ ಅವ್ರು ಹೇಳ್ತಾರೆ. ಅಂದ್ರೆ ಅವ್ರಿಗೆ ಗೊತ್ತಿದೆ ನನ್ನ ಸ್ಥಾನಕ್ಕೆ ಯಾವ ತೊಂದರೆನೂ ಆಗಲ್ಲ. ಇನ್ನು ಬಿಜೆಪಿ ಅಂತ ರಾಷ್ಟ್ರೀಯ ಪಕ್ಷ ಒಂದು ರಾಜ್ಯದ ರಾಜ್ಯಾಧ್ಯಕ್ಷ ಸ್ಥಾನವನ್ನ ಚೇಂಜ್ ಮಾಡೋದಿಕ್ಕೆ ಹೊರಟ್ರೆ ಅದು ವಿರೋಧದ ವಿರೋಧಿ ಪಕ್ಷಗಳಿಗೆ ಒಂದು ದೊಡ್ಡ ಅಸ್ತ್ರ ಆಗುತ್ತೆ. ಆ ಕಾರಣಕ್ಕೆ ಬಿಜೆಪಿ ಸದ್ಯಕ್ಕೆ ವಿಜಯೇಂದ್ರ ಅವ್ರನ್ನ ಮುಟ್ಟೋದಿಕ್ಕೆ ಹೋಗೋದಿಲ್ಲ. ಹಾಗಾಗಿ ಏನಾದ್ರೂ ಆದ್ರೆ ರೆಬೆಲ್ yatnal ಅವ್ರನ್ನ ನೋಡಿ, ನಿಮ್ಗಿಂತ ದೊಡ್ಡ ರೆಬೆಲ್ ಯಡಿಯೂರಪ್ಪ, ಸುಮ್ಮನಿರಿ, ಯಾಕೆ ನೀವೇ ರೆಬೆಲ್ ಅನ್ಕೋತೀರಾ ಅಂತ ಅನ್ಕೊಂಡು ಬಾಯಿ ಮುಚ್ಚೋ ಸಾಧ್ಯತೆ ಕಾಣಿಸ್ತಾ ಇದೆ.